ಅಲ್ಗ ಹಾಂ ಹಾಂ ಬಂದೆ ಬಂದೆ. ಓ ಅಣ್ಣವ್ರೆ ಸರ್ ನಮಸ್ತೆ. ಸೊ ಇದೊಂದು ವಿಶೇಷವಾದಂತಹ ಒಂದು ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ ಇವತ್ತು. ಸೊ ಇದುವೇ ಇತಿಹಾಸ ಸುಪ್ರಸಿದ್ಧ ಸ್ಥಳ ಮೀನಾಕ್ಷಿ ಟೆಂಪಲ್. ಸೊ ಇಲ್ಲಿ ಇವತ್ತು ಒಂದು ತೇರಿನ ಉತ್ಸವ ಪೂಜಾ ಕಾರ್ಯಕ್ರಮ ಇದೆ ಬಂಧುಗಳೇ. ಸೊ ಏನೋ ನೋಡಿ ಆ ಭಗವಂತನ ದಯೆ. ಸೊ ಈ ಒಂದು ಪುಣ್ಯಕ್ಷೇತ್ರದ ಪ್ರತಿಫಲವಾಗಿ ಈ ಒಂದು ವಿಡಿಯೋನ ಸೆರೆ ಹಿಡಿತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ನೋಡಿ ಈ ದಿನ ಸೊ ನಮ್ಮ ಶಿವನ ಸಮುದ್ರ ಏನು ಈ ಒಂದು ಪ್ರವಾಸಿ ತಾಣದಲ್ಲಿ ಶ್ರೀ ಪ್ರಸನ್ನ ಮೀನಾಕ್ಷಿ ಸೋಮೇಶ್ವರ ದೇವಸ್ಥಾನ ಏನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಒಂದು ತೇರಿನ ಉತ್ಸವ ಪೂಜಾ ಕಾರ್ಯಕ್ರಮವಿದೆ ಬಂಧುಗಳೇ. ಸೊ ಈ ಒಂದು ತೇರಿನ ಉತ್ಸವ ಪೂಜಾ ಕಾರ್ಯಕ್ರಮದ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀವಿ. ನಾವೇನೋ ಆಕಸ್ಮಿಕವಾಗಿ ಈ ಒಂದು ಭರಚುಕ್ಕಿ ಜಲಪಾತದ ಒಂದು ವೀಕ್ಷಣೆಯನ್ನು ಪಡೆಯಲು ಆಗಮಿಸ್ತೀವಿ. ಸೊ ಏನೋ ಆ ಭಗವಂತನ ದಯೆ, ಆ ಒಂದು ಇದೊಂದು ಇತಿಹಾಸ ಸುಪ್ರಸಿದ್ಧ ಪವಾಡ ಪುಣ್ಯಕ್ಷೇತ್ರ. ಈ ಒಂದು ಸೋಮೇಶ್ವರ ದೇವಸ್ಥಾನಕ್ಕೆ, ಶ್ರೀ ಪ್ರಸನ್ನ ಮೀನಾಕ್ಷಿ ಸೋಮೇಶ್ವರ ದೇವಸ್ಥಾನಕ್ಕೆ ಏನೋ ಭರಚುಕ್ಕಿ ಜಲಪಾತಕ್ಕೆ ಆಗಮಿಸ್ತಕ್ಕಂಥ ಮತ್ತು ಶಿವನ ಸಮುದ್ರ ಮಾರಮ್ಮನ ದೇವಸ್ಥಾನಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಈ ಒಂದು ಪುಣ್ಯಕ್ಷೇತ್ರಕ್ಕೆ ತಾವು ಆಗಮಿಸ್ಬೋದು ಅಂತ ಹೇಳ್ತಾ, ಸೊ ಈ ಒಂದು ತೇರಿನ ಉತ್ಸವದ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ದಯವಿಟ್ಟು ಕಣ್ತುಂಬ್ಕೊಳ್ರಪ್ಪ. ಸಾಮಾನ್ಯವಾಗಿ ನಾವು ಶನಿವಾರ ಭಾನುವಾರ ಏನು ಈ ಒಂದು ರಸ್ತೆನ ಹಾದು ಬಂದರೆ ಸೊ ನಮಗೆ ಇಲ್ಲಿ ಭಾಳ ಕಷ್ಟ ಆಗುತ್ತೆ. ಯಾಕಂದರೆ ಇಲ್ಲಿ ವಾಹನ ಸಂಚಾರಗಳು ತುಂಬ ಇರ್ತವೆ. ಸೊ ಇವತ್ತು ನಾವು ಬುಧವಾರ ಬಂದಿರ್ತೀವಿ. ಸೊ ಈ ಒಂದು ಬುಧವಾರ ಏನೋ ದಿನಾಂಕ 9/4/2025ರಂದು ಸೊ ಏನು ಈ ಒಂದು ಶ್ರೀ ಪ್ರಸನ್ನ ಮೀನಾಕ್ಷಿ ಸಮೇತ ಸೋಮೇಶ್ವರ ದೇವಸ್ಥಾನದಲ್ಲಿ ಒಂದು ತೇರಿನ ಉತ್ಸವ ಪೂಜಾ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ. ಸೊ ದೇವಸ್ಥಾನದ ಒಂದಷ್ಟು ವೀಕ್ಷಣೆಯನ್ನು ಪಡೆಯಿರಿ. ಸೊ ದೇವಸ್ಥಾನದ ಆವರಣದ ವಿಡಿಯೋ ಇದಾಗಿರ್ತದೆ. ಸೊ ಬಹುಶಃ ದೇವಸ್ಥಾನದ ಒಳಾಂಗಣದಲ್ಲಿ ವಿಡಿಯೋ ದೃಶ್ಯಗಳನ್ನು ಸೆರೆ ಹಿಡಿಯುವಂತಿಲ್ಲ ಅಂತ ಅಂದ್ಕೋತೀನಿ. ಹೊರವಲಯದ ದೇವಸ್ಥಾನದ ದೃಶ್ಯಗಳನ್ನು ಕಣ್ತುಂಬ್ಕೊಳ್ಳಿ. ಸೊ ತಾವೂ ಸಹ ಆಗಮಿಸಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಅಯ್ಯಪ್ಪ, ಕಾಲು ಸುಡ್ತೈತೆ. ಹಾ ಹಾ ಹಾ.
ನೋಡಿ, ಪ್ರಸನ್ನ ಮೀನಾಕ್ಷಿ ಸಮೇತ ಶ್ರೀಚಕ್ರ ಸನ್ನಿಧಿ. ಸೊ ಈ ರೀತಿ ಒಂದು ತೊಟ್ಟಿಲು ಪೂಜಾ ಕಾರ್ಯಕ್ರಮವನ್ನು ಇವತ್ತು ಏನು ವಿಶೇಷವಾಗಿ ನೆರವೇರಿಸ್ತಾ ಇದ್ದಾರೆ. ಸೊ ಇದುವೇ ಬನ್ನಿ ಮರ. ಸೊ ಒಂದು ದೈವ ಸಂಕುಲ ಅಡಗುವ ಸ್ಥಳ. ಸೊ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಒಂದು ಬನ್ನಿ ಮರದ ಒಂದು ವೀಕ್ಷಣೆಯನ್ನು ಸಹ ಪಡೆಯಬಹುದು. ನಾನು ಆಗಾಗ ಹೇಳ್ತಿರ್ತೀನಿ, ಗಣಗಲೆ ಮರ, ಬನ್ನಿ ಮರ, ತಾರೆ ಮರ ಈ ಒಂದು ಸ್ಥಳಗಳಲ್ಲಿ ವಿಶೇಷವಾಗಿ ದೈವ ಸಂಕುಲಗಳು ಅಡಗಿರ್ತದೆ ಅಂತ ಮಾಹಿತಿಯನ್ನು ತಿಳಿಸ್ತಾ ಇರ್ತೀನಿ. ಸೊ ಈ ಒಂದು ಶ್ರೀ ಪ್ರಸನ್ನ ಮೀನಾಕ್ಷಿ ದೇವಸ್ಥಾನದ ಒಳಾಂಗಣದಲ್ಲಿ ನಾವು ಈ ರೀತಿಯ ದೃಶ್ಯವನ್ನು ಕಣ್ತುಂಬಿಕೊಳ್ಬೋದು. ಬಹಳ ಅದ್ಭುತವಾದ ಒಂದು ದೇವಾಲಯದ ದಿವ್ಯ ದರ್ಶನವನ್ನು ಎಲ್ಲ ಭಕ್ತಾವೃಂದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ಇವತ್ತೊಂದು ತೇರಿನ ಉತ್ಸವ ಪೂಜಾ ಕಾರ್ಯಕ್ರಮವನ್ನು ಆಯೋಜಿಸಿರ್ತಾರೆ. ಸೊ ಒಂದು ತೇರಿನ ದೃಶ್ಯವನ್ನು ತೋರ್ಪಡಿಸುತ್ತಾ ಈ ಒಂದು ವಿಡಿಯೋನ ಎಲ್ಲ ಭಕ್ತಾವೃಂದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ, ಈ ಒಂದು ಪ್ರಸನ್ನ ಮೀನಾಕ್ಷಿ ಸೋಮೇಶ್ವರ ದೇವಸ್ಥಾನದ ಹೊರವಲಯದ ದೇವಸ್ಥಾನದ ದಿವ್ಯ ದರ್ಶನವನ್ನು ಸಮರ್ಪಣೆ ಮಾಡ್ತಾ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಇದೊಂದು ಮಂಟಪ ಥರ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಶ್ರೀಚಕ್ರ ಅದು ಶ್ರೀಚಕ್ರ.
ಹಾಂ, ಶ್ರೀಚಕ್ರ. ಹೌದು,
ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ, ಇದೊಂದೇ ದೇವಸ್ಥಾನ ಇರೋದು.
ಶ್ರೀಚಕ್ರ. ಹಾಂ ಹಾಂ, ಎಲ್ಲೂ ಇಲ್ಲ, ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ.
ಶ್ರೀಚಕ್ರ ದೇವಸ್ಥಾನ.
ನೋಡಿ ಎಷ್ಟು ಅದ್ಭುತವಾದ ವ್ಯೂ, ಬಹಳ ಸುಂದರವಾದಂಥ ದೇವಾಲಯ. ಸೊ ನಾನು ಪ್ರವಾಸಿಗರಿಗೆ ಒಂದು ಮಾಹಿತಿ ನೀಡ್ತಾ ಇದ್ದೀನಿ. ಸೊ ಏನು ನಮ್ಮ ಶಿವನ ಸಮುದ್ರ ಈ ಭಾಗವಾಗಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ವಿಶೇಷವಾಗಿ ನಾವು ಇಲ್ಲಿ ಸುಮಾರು 3 ದೇವಸ್ಥಾನಗಳನ್ನು ವೀಕ್ಷಣೆ ಮಾಡ್ಬೋದು. ಒಂದು ಮಧ್ಯರಂಗ ದೇವಸ್ಥಾನ, ಹಾಗೆ ಶ್ರೀಚಕ್ರ ಪ್ರಸನ್ನ ಮೀನಾಕ್ಷಿ ಟೆಂಪಲ್ ಇದೊಂದು, ಮತ್ತು ಹಾಗೆ ಶಿವನ ಸಮುದ್ರ ಮಾರಮ್ಮನ ದೇವಸ್ಥಾನ. ಸೊ ಈ 3 ದೇವಾಲಯಗಳ ದರ್ಶನವನ್ನು ಪಡೆಯಬಹುದು. ಏನೋ ಈ ಭರಚುಕ್ಕಿ ಜಲಪಾತ ವೀಕ್ಷಣೆಗಾಗಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಸಾಮಾನ್ಯವಾಗಿ ಗೊತ್ತಿರೋದಿಲ್ಲ, ಆದ್ದರಿಂದ ಈ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ಈ ಭಾಗವಾಗಿ ಬರ್ತಕ್ಕಂಥ ಪ್ರವಾಸಿಗರು 3 ದೇವಾಲಯಗಳ ಒಂದು ದಿವ್ಯ ದರ್ಶನವನ್ನು ಪಡೆಯಬಹುದು ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಶ್ರೀಚಕ್ರ ಪ್ರಸನ್ನ ಮೀನಾಕ್ಷಿ ದೇವಸ್ಥಾನದ ಏನೇ ಒಂದು ತೇರಿನ ಉತ್ಸವದ ಒಂದು ದಿವ್ಯ ದರ್ಶನವನ್ನ, ತಾಯಿಯವರ ದರ್ಶನವನ್ನ ಕಣ್ತುಂಬ್ಕೊಳ್ರಪ್ಪ.
ಈಗಾಗಲೇ ಊರಿನ ಸುತ್ತ ಎರಡು ತೇರು ಹೋಗಿದೆ. ಸೊ ಅದು ಬಂದ ತಕ್ಷಣ ಸೊ ಈ ಒಂದು ತೇರು ಸಹ ದೇವಸ್ಥಾನದ ಸುತ್ತ ಆವರಣವನ್ನು ಸುತ್ತಿ ಸೊ ಸ್ವಾಮಿಯವರ ಸನ್ನಿಧಿಗೆ ಪ್ರವೇಶ ನೀಡುತ್ತೆ ಅಂತಕ್ಕಂಥ ಒಂದು ಮಾಹಿತಿ ಇದೆ.